ನಮಸ್ಕಾರ ಕರ್ನಾಟಕದ ಜನತೆಗೆ, ನನ್ನ ಅಭಿಮಾನಿಗಳಿಗೆ, ನನ್ನ ಫ್ರೆಂಡ್ಸಿಗೂ, ಪ್ರತಿಯೊಬ್ಬರಿಗೂ ನಮಸ್ಕಾರ. ಇವತ್ತು Bigg Boss season 4 last day ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನೇನು ಗ್ರ್ಯಾಂಡ್ ಫಿನಾಲೆ ಬಂತು, ಎಲ್ಲರಿಗೂ ಇದೆ ಕುತೂಹಲ ಯಾರು ಗೆಲ್ತಾರ ಅಂತೇಳಿ. ಸೊ ಆಲ್ಮೋಸ್ಟ್ ಆಲ್ ನಾನು ಹೇಳಿದಂಗೆ, ಲಾಸ್ಟ್ ವಿಡಿಯೋ ಹೇಳಿದಂಗೆ, ಲಾಸ್ಟಿಗೆ ಕೀರ್ತಿ ಮತ್ತು ಪ್ರಥಮ್ ನಡುವೆ ಕಾಂಪಿಟೇಷನ್ ಇದೆ. ಸೊ ಅವರಿಬ್ಬರಲ್ಲಿ ಯಾರು ಗೆಲ್ತಾರ ಅನ್ನೋದು I think ನನಗೆ ಅನ್ಸೋ ಮಟ್ಟಿಗೆ ಪ್ರಥಮ ಅನ್ಸುತ್ತೆ. ಬಟ್ ಕೀರ್ತಿ ಕೂಡ ಒಳ್ಳೆ ಕಾಂಪಿಟೇಷನ್, ಒಳ್ಳೆ ಫಾಲೋವರ್ಸ್ ಕೂಡ ಇದ್ದಾರೆ ಅವರಿಗೆ. ಸೊ ಹಂಗೆ ಲಾಸ್ಟ್ ಡೇ ಬಗ್ಗೆ ಮಾತಾಡ್ಬಿಡ್ತೀನಿ ಸ್ವಲ್ಪ. ನಿನ್ನೆ ಲೆಟರ್ಸ್ಗಳು ಬಂದಿದ್ದು, ಪ್ರಥಮಗೂ ಬಂದಿದ್ದು. ಸೊ ಲಾಸ್ಟಿಗೆ ಪ್ರಥಮ ಓದ್ತಿರ್ಬೇಕಾರ ಕೂಡ ಕಂಟೆಸ್ಟೆಂಟ್ ಅವ್ರ ಬಗ್ಗೆ ಮಾತಾಡಿದ್ರಪ್ಪ ಲಾಸ್ಟ್ ದಿನ ಕೂಡ. ಸೊ ಅವ್ನ ಪತ್ರ ಬಂದಿದ್ದು, ಅವ್ನು ಏನು ಗಂಟೆ ಹೊತ್ತು ಮಾತಾಡ್ತಾ ಇದ್ದಾನ ಅಂತ ಲಾಸ್ಟ್ ಶ್ರುತಿ ಅವ್ರು ಹೇಳದಂಗೆ ಅವನ ಬಗ್ಗೆ ಅವನ ಪತ್ರ ಓದ್ತಿದ್ರು, ಅದ್ರ ಬಗ್ಗೆ ಮಾತಾಡಿದ್ರು. ಮತ್ತೆ ಮೋಹನ್ ಸರ್ ಅವರು ಮಾಳವಿಕರು ಊಟ ಮಾಡ್ತೀವಿ ಹೋಗೋಣ ಅಂತಂದ್ರು. ಏ ಬಿಟ್ಬಿಟ್ಟು ಬಿಟ್ಟು ಹೋಗೋದು ಬೇಡ, ಮತ್ತೆ ಅದನ್ನು ಕೂಡ ಜನರು ಮಾತಾಡ್ತಾರಂದ್ರು. ಸೊ ಜನರ ಬಗ್ಗೆ ಭಾಳ ಇದಾಗಿಬಿಟ್ಟಿದೆ ಮೋಹನ್ ಸರ್ಗೆ. ಮತ್ತೆ ಇನ್ನೇನು ಗ್ರ್ಯಾಂಡ್ ಫಿನಾಲೆ ಬಂದ್ಬಿಟ್ಟಿದೆ. ಸೊ ಭಾಳ ಎಲ್ಲರೂ ಕುತೂಹಲದಿಂದ, ಕರ್ನಾಟಕ ಜನತೆ ಕುತೂಹಲದಿಂದ ಕಾಯ್ತಿದ್ದಾರೆ. ಸೊ ನಿನ್ನೆ ಮೋಹನರಿಗೆ ಒಂದು ಪತ್ರ ಬಂತು. ಯಾರಪ್ಪ ಅವರು, ಮಂಜುನಾಥ ಅನ್ನೋರು ಏನೋ ಇರಬೇಕು. ಬಿಗ್ ಬಾಸ್ ಭಾಳ ಹಿಂದೆ ಮಾತಾಡ್ತಿದ್ರಿ ನೀವು, ಅದೇನು ಹಿಂದೆ ಮಾತಾಡೋದು ಸರಿ, ಹಂಗೇನಿಲ್ಲ ಬಿಗ್ ಬಾಸ್ ಅವ್ರು ಹೇಳ್ತಿದ್ರಂತ. ಸೊ ಬಿಗ್ ಬಾಸ್ ಅವ್ರು ಹೇಳೋದಿಲ್ಲ ರೀ ಮಂಜುನಾಥ್ ಯಾರಾದ್ರೂ ಲೆಟರ್ ಕಳ್ಸಿದ್ರೆ ಹೇಳ್ತಿದ್ದೀನಿ. ಹಂಗೆ ಹೇಳೋದಿದ್ರೆ ಸಾಕಷ್ಟು ಜಗಳ ನಡೀತಲ್ಲಿ, ಜಗಳ ಆಡಬಾರ್ದು ಅಂತ ಹೇಳ್ತಿದ್ರಲ್ಲ. ಬಿಗ್ ಬಾಸ್ ಏನು ರೂಲ್ಸ್ ಬುಕ್ ಇದ್ದಾವೆ, ಆ ಫಾಲೋ ಮಾಡಿಲ್ಲ, ರೂಲ್ಸ್ ಬುಕ್ ಬ್ರೇಕ್ ಮಾಡಿದ್ರೆ ಮಾತ್ರ ಹೇಳ್ತಾರ. ಸೊ ಯಾವ ಒಂದು ದೊಡ್ಡ ಘಟನೆ, ಈಗ ಯಾರಿಗಾದ್ರೂ ಕೈ ಮಾಡಿದ್ರು ಹೊರಗಡೆ ಹೋಗು ಅಂತ ಹೇಳ್ತಾರೆ, ಅಷ್ಟೇ ಹೇಳ್ತಾರೆ ಹೊರತು ಯಾರು ಜಗಳ ಆಡ್ಲಿ ಬೈಲಿ ಅಶ್ಲೀಲವಾದ ಮಾತುಗಳು ಮಾತಾಡಿದ್ದಾರೆ ಸಾಕಷ್ಟು ಜನ ಕಂಟೆಸ್ಟೆಂಟ್. ಅವಾಗ ಹೇಳಿಲ್ಲ ಈ ಥರ ಮಾತಾಡ್ಬೇಕಂತೇಳಿ. ಸೊ ನನ್ನ ಪ್ರಕಾರ ಅವ್ರು ಹೇಳಿದ್ರು, ಮೋಹನರಿಗೆ ಲೆಟರ್ ಕಳಿಸಿರ್ತಕ್ಕಂಥ ಮಂಜುನಾಥ್ ಅವ್ರೇನೇ ಇರ್ಬೇಕು, ಅವ್ರ ಹೆಸರು ಹೇಳಿದ್ರು, ಹಿಂದೆ ಮಾತಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ ಆ ಥರ. ಹಂಗಂದ್ರೆ ಅಪ್ಪನಿಗೆ ಹೇಳೋಕ್ಕಾಗೋದು, ಮಗ ಬೇರೆಯವ್ರ ಹತ್ರ ಹೇಳ್ತಾನ ಅಂದರೆ ಡೈರೆಕ್ಟಾಗಿ ಹೇಳೋಕ್ಕಲ್ಲ. ಸೊ ನನ್ನ ಪ್ರಕಾರ ಅಪ್ಪನೇ ಬಂದ ಮಗ ಬೇರೆ, ಆ ವಿಚಾರಗಳು ಬೇರೆ, ಬಿಗ್ ಬಾಸೇ ಬೇರೆ. ಬಿಗ್ ಬಾಸಲ್ಲಿ ಯಾವ್ದು ಚರ್ಚ್ ಮಾಡ್ತಾರ ಯಾವುದಿಲ್ಲ, ಆ ಥರ ಒಂದು ಇದಾಗುತ್ತೆ. ಸೊ ನನ್ನ ಪ್ರಕಾರ ಯಾವತ್ತಿಗೂ ಹಿಂಗೆ ಮಾತಾಡೋರಿಗೆ ಧೈರ್ಯ ಇಲ್ದವ್ರು ಅಂತ ನನ್ನ ಒಂದು ನಂಬಿಕೆ. ಸೊ ಯಾವುದೇ ಒಂದು ಫ್ಯಾಮಿಲಿ ಮ್ಯಾಟ್ರ್ ಬಂದಾಗ ಅವು ಹಿಂದೆ ಮಾತಾಡ್ತಾ ಬಂದ ಬೇಕಾಗಿಲ್ಲ. ಈ ಬಿಗ್ ಬಾಸ್ ಇಂದ ಅಷ್ಟೇ ಹೇಳಿದಾಗ. ಸೊ ಹೊರಗಡೆ ಇವಾಗ ಎಕ್ಸಾಂಪಲ್ ನಿಮಗೊಂದೇ ಕೊಡ್ತೀನಿ, ಒಂದು ಉದಾಹರಣೆ ಕೊಡ್ತೀನಿ. ನಿಮ್ಮ ಫ್ರೆಂಡ್ ಇರ್ತಾನ, ನಿಮಗೆ ಸಾಕಷ್ಟು ಬೈದಿರ್ತಾನ. ಸೊ ಅದು ಹಿಂದೆ ಬೈದಿರ್ತಾನ. ಸೊ ನಿಮಗೆ ಬೈದಿರೋದು ಆ ವಿಷಯ ಗೊತ್ತಾದಾಗ ಸಾಕಷ್ಟು ನಿಮಗೆ ಕೋಪ ಬರೋದು ಸಹಜ ಗುಣ ಅದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿನ್ನೆ ಗ್ರ್ಯಾಂಡ್ ಫಿನಾಲೆ ಬಂದಿದೆ, ಎಲ್ಲರೂ ಕರ್ನಾಟಕ ಜನತೆ ಕುತೂಹಲದಿಂದ ಕಾಯ್ತಿದ್ದಾರೆ. ಸೊ ಯಾರು ಗೆಲ್ತಾರ ಅಂತ ಗೊತ್ತಿಲ್ಲ, ನಾನು ಕೂಡ ತುಂಬ ಎಕ್ಸೈಟ್ ಆಗಿಬಿಟ್ಟು ತುಂಬ ಕುತೂಹಲದಿಂದ ಕಾಯ್ತಿದ್ದೀನಿ ಯಾವಾಗ 8 ಗಂಟೆ ಆಗುತ್ತೆ ಅಂತೇಳಿ. ಮೋಸ್ಟ್ಲಿ 8 ಗಂಟೆ ಅಷ್ಟೊತ್ತಿಗೆ ಯಾವಾಗ ಗೊತ್ತಾಗುತ್ತೆ ನಮಗೆ ಯಾರು ವಿನ್ನರ್ ಆಗ್ತಾರೆ ಅಂತೇಳಿ. ಸೊ ಹಂಗೇನಾದ್ರೂ ಗೊತ್ತಾದರೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಬಿಫೋರ್ ಗೊತ್ತಾಗುತ್ತೆ ನಿಮ್ಗೆ ವಿನ್ನರ್ ಯಾರು ಅಂತೇಳಿ. ಫಸ್ಟ್ ಮೋಸ್ಟ್ಲಿ ಸ್ಯಾಟರ್ಡೇ ಅನೌನ್ಸ್ ಮಾಡೋದಿಲ್ಲ ವಿನ್ನರ್ ಅಂತೇಳಿ, ಯಾರು ಅಂತೇಳಿ ಸಂಡೇ ಇರ್ಬೋದು. ಸೊ ಎಲ್ಲರೂ ಇದು ಮಾಡ್ತಿದ್ದಾರೆ. ಬಟ್ ಏನಪ್ಪ ಅಂದರೆ ಇವತ್ತು ಕೀರ್ತಿ ಇಲ್ಲ, ಪ್ರಥಮ್ ಗೆಲ್ಬೋದು. ಬಟ್ ಪ್ರಥಮ್ಗೇನು ಎಕ್ಸ್ಪೆಕ್ಟ್ ಮಾಡೋದಂದ್ರೆ ಪ್ರಥಮ್ ಯಾಕೆ ಒಂದು ಪ್ರಥಮ್ ದೊಡ್ಡ ಸಾಧನೆ, ಯಾರು ಸಪೋರ್ಟ್ ಇಲ್ದಾರ್ದೆ ಬಂದಿರೋದು, ದೊಡ್ಡ ಸಾಧನೆ ಮಾಡಿರೋರು ಅವರು ನನ್ನ ಪ್ರಕಾರ. ಕೀರ್ತಿ ಅಂತ ಆಲ್ರೆಡಿ ಫೇಮಸ್ ಆಗಿದ್ರು ಯೂಟ್ಯೂಬಲ್ಲಿ, ಮತ್ತು ಅವ್ರು ಮಾತಾಡ್ತಕ್ಕಂಥ ಶೈಲಿ ಆಗಿರ್ಬೋದು, ಮೀಡಿಯಾದಲ್ಲಿ ಕೆಲಸ ಮಾಡಿದ್ರು. ಇವ್ರು ಯಾರು ಸಪೋರ್ಟ್ ಇಲ್ದೇನೆ ಡೈರೆಕ್ಟ್ ಪರಮೇಶ್ವರ್ ಸರ್ ಹತ್ರ ಮಾತಾಡಿ ಬಂದಿರೋದು ಬಿಗ್ ಬಾಸಲ್ಲಿ. ಇಂಥ ದೊಡ್ಡ ಛಾಪು ಮೂಡಿಸಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಗ್ರೇಟ್ ಅವರು. ಗ್ರೇಟ್ ಅವ್ರು ಹೇಳೋದು ಯಾಕೆ ಗೆಲ್ಲಬೇಕು ಪ್ರಥಮ ಅಂದಾಗ, ಅವರೊಂದು ಹಳ್ಳಿಯಿಂದ ಬಂದಿರೋರು, ಅದಕ್ಕೋಸ್ಕರ ಗೆಲ್ಲಬೇಕು, ಅವ್ರದ್ದು ಒಂದು ಟ್ಯಾಲೆಂಟ್ ಇದೆ ಅಂದಾಗ ನಿಜವಾಗ್ಲೂ ಅವರು ಯಾರು ಸಪೋರ್ಟ್ ಇಲ್ಲಿಂದ ಬಂದಿಲ್ಲ ಅಂದಾಗ ಒಬ್ಬ ಸಾಮಾನ್ಯ ವ್ಯಕ್ತಿ ಗೆಲ್ಬೇಕು ಅನ್ನೋದು ಎಲ್ಲರ ಆಸೆ. ಯಾಕಂದ್ರೆ ಬಿಗ್ ಬಾಸ್ ಸಾಮಾನ್ಯ ವ್ಯಕ್ತಿ ಗೆದ್ದಿರೋದಂತ ಒಂದು ತೋರಿಸ್ಬೇಕು. ಸೊ ಹಂಗಂತೇಳಿ ಕೀರ್ತಿ ಗೆದ್ದರು ಸಂತೋಷ, ಪ್ರಥಮ್ ಗೆದ್ದರು ಸಂತೋಷ. ಬಟ್ ಏನಪ್ಪ ಅಂದರೆ ಈ ಒಂದು ಕಷ್ಟನ ಪಟ್ಟು ಬಂದಾಗ ಒಂದು ಸ್ವಲ್ಪ ಅವ್ರಿಗೆ ಇರಲಿ ಅಂತ ನಮ್ಮ ಒಂದು ಆಶಯ ಅಷ್ಟೇ. ಸೊ ಅದರ್ವೈಸ್ ಯಾರು ಗೆದ್ದರು ಸಂತೋಷ ನಮಗೆ. ಸೊ ನನಗೆ ಅನ್ಸೋ ಮಟ್ಟಿಗೆ ಪ್ರಥಮ್ ಗೆಲ್ಬೇಕಂತ ಅನಿಸುತ್ತೆ. ಪ್ರಥಮ್ ಇಲ್ಲ ಅಂದ್ರೆ ಕೀರ್ತಿ ಕೂಡ ಓಕೆ. ಬಟ್ ಪ್ರಥಮ್ ಯಾಕಂದರೆ ಹಳ್ಳಿಯಿಂದ ಬಂದಿರೋರು ಅಂತ. ಬಟ್ ಇಲ್ಲಿ ಏನಪ್ಪ ಅಂದರೆ ಯಾರಾದ್ರೂ ಗೆದ್ದಾಗ ಏನಾರ ಬಡವರಿಗೆ ಸಹಾಯ ಮಾಡ್ಬೇಕನ್ನೋದು ನನ್ನ ಒಂದು ಆಸೆ. ಮತ್ತು ಸಹಾಯ ಮಾಡ್ತಾರಿಲ್ಲ ಗೊತ್ತಿಲ್ಲ. ಇನ್ನೊಂದು ಪ್ರಥಮ ಗೆಲ್ಲಿ ಬಿಡಲಿ, ಕರ್ನಾಟಕ ಜನತೆ ನಿಮಗೆ ತುಂಬ ಸಹಾಯ ಮಾಡಿದೆ, ಅದನ್ನು ಮರಿಬೇಡಿ. ಹೊರಗಡೆ ಹೋದಾಗ ನಂಬಿಕೆ ಉಳಿಸ್ಕೊಳ್ಳಿ, ಇಲ್ಲಾಂದರೆ ಅದು ನನಗೆ ಇಷ್ಟ ಆಗಲ್ಲ. ಮತ್ತು ಆಮೇಲೆ ನಾನು ಬೇರೆ ಯಾಕಂದರೆ ನಾನು ಈ ಸದ್ ಬಿಗ್ ಬಾಸಲ್ಲಿ ಏನು ಮಾತಾಡಿದ್ದೀನಿ, ಯಾವುದೇ ಒಂದು ಇವತ್ತು ಯಾರೇ ತಪ್ಪು ಮಾಡಿದ್ರು ಕೂಡ, ಏನೇ ಹೇಳಿದ್ರು ಕೂಡ ಅದು ಹೇಳ್ತೀನಿ. ಯಾಕಂದ್ರೆ ನನ್ನ ವೀಡಿಯೋ ಏನಾದರೂ ನನ್ನ ಕರ್ನಾಟಕ ಜನತೆಗೆ, ನನ್ನ ಅಭಿಮಾನಿಗಳಿಗೆ ನಮ್ಗೆ ತಿಳಿಸ್ಬೇಕು. ಸೊ ಯಾಕಂದರೆ ನನಗೆ ಎಕ್ಸ್ಪೆಕ್ಟ್ ಮಾಡೋ ಜನಗಳಿದ್ದಾರೆ, ಅವ್ರ ಆಸೆ ನಾನು ಕೂಡ ಅವ್ರ ನಂಬಿಕೆ ಇದು ಮಾಡಬೇಕು. ಸೊ ಹಾಗಾಗಿ ಮತ್ತೊಮ್ಮೆ ನಮಸ್ಕಾರ ಕರ್ನಾಟಕದ ಜನತೆಗೆ.